ಬಿಬಿಟಿವಿ ನ್ಯೂಸ್ಗೆ ಸ್ವಾಗತ.
2026ರ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಮಂಡ್ಯ ನಗರದಲ್ಲಿ ವಿಜೃಂಭಣೆಯಿಂದ ಸಡಗರ ಸಂಭ್ರಮದೊಂದಿಗೆ ಅಂಬೇಡ್ಕರ್ ಅನುಯಾಯಿಗಳು, ಬುದ್ಧ ಅನುಯಾಯಿಗಳು, ಬೌದ್ಧ ಧರ್ಮದ ಉಪಾಸಕರು ಸಡಗರ ಸಂಭ್ರಮದೊಂದಿಗೆ ಆಚರಿಸಲು ಸಕಲ ಸಿದ್ಧತೆಯನ್ನು ಮಾಡಿಕೊಂಡರು. ಸಮಾನತೆ ಮತ್ತು ಸ್ವಾಭಿಮಾನದ ಅಮರ ಸಂಕೇತವೇ ಭೀಮಾ ಕೋರೆಗಾಂವ್ ಸಮರ ಎಂದು ರಾಜ್ಯ ಶೋಷಿತ ಸಮುದಾಯಗಳ ವೇದಿಕೆಯ ರಾಜ್ಯಾಧ್ಯಕ್ಷ ಸುರೇಶ್ ಕಂಠಿ ಅವರ ನೇತೃತ್ವದಲ್ಲಿ ಇಂದು ಮಂಡ್ಯ ನಗರದಲ್ಲಿರುವ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದ ಡಾಕ್ಟರ್ BR Ambedkar ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮೂಲಕ ಘೋಷಣೆಗಳನ್ನು ಕೂಗಿದರು.
ಜಿಂದಾಬಾದ್, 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 ಜಿಂದಾಬಾದ್.
ಮಂಡ್ಯ ನಗರದಲ್ಲಿರುವ ಡಾಕ್ಟರ್ BR Ambedkar ಪ್ರತಿಮೆಗೆ ರಾಜ್ಯ ಶೋಷಿತ ಸಮುದಾಯಗಳ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಸುರೇಶ್ ಕಂಠಿ ಮತ್ತು ಬೆಂಬಲಿಗರು ಡಾಕ್ಟರ್ BR Ambedkar ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಸಂಭ್ರಮದ ದಿನವನ್ನು ಸ್ಮರಿಸಿಕೊಂಡರು. 2026ರಂದು 208ನೇ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಸಂಭ್ರಮವನ್ನು ಆಚರಿಸಿದರು. 207ನೇ ವರ್ಷದಲ್ಲಿ ಮಹಾರಾಷ್ಟ್ರದ ಭೀಮಾ ತೀರದಲ್ಲಿ ಪೇಶ್ವೆ ಮತ್ತು ಮಹಾರ್ ಸೈನಿಕರಿಗೆ ನಡೆದ ಘನಘೋರ ಯುದ್ಧವೇ ಭೀಮಾ ಕೋರೆಗಾಂವ್ ವಿಜಯೋತ್ಸವವಾಗಿದೆ ಎಂದು ಸ್ಮರಿಸಿದರು.
ಭೀಮಾ ಕೋರೆಗಾಂವ್ ವಿಜಯೋತ್ಸವಕ್ಕೆ ಈ ನಾಡಿನ ಜನತೆಗೆ ಹಾಗೂ ಮಂಡ್ಯ ಜಿಲ್ಲೆಯ ಜನತೆ ಪರವಾಗಿ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಶುಭಾಶಯವನ್ನ ಮತ್ತು ಹೊಸ ವರ್ಷದ ಶುಭಾಶಯವನ್ನ ಈ ಜಿಲ್ಲೆಗೆ ಜನತೆಗೆ ಶುಭವನ್ನ ಕೋರ್ತೀನಿ. ಮೊದಲನೇದಾಗಿ ಬಂಧುಗಳೇ, ಭೀಮಾ ಕೋರೆಗಾಂವ್ ಮೇಲ್ವರ್ಗ ಮತ್ತು ಕೆಳವರ್ಗದ ಒಂದು ಸಂಘರ್ಷ. ಮೇಲ್ಜಾತಿಯ ಏಳನೇ ಬಾಜಿರಾಯ ಮಹಾರಾಷ್ಟ್ರದಲ್ಲಿ ಬ್ರಿಟಿಷರು ಮೂರನೇ ಆಂಗ್ಲೋ ಬ್ರಿಟಿಷ್ ಯುದ್ಧ ಸಂದರ್ಭದಲ್ಲಿ ನಮ್ಮ ಸಮುದಾಯದ, ಅಂದ್ರೆ ಮಹಾರ್ ಸಮುದಾಯದ ಸ್ವಾಭಿಮಾನಿಗಳು ಏಳನೇ ಬಾಜಿರಾಯನ ಹತ್ರ ಹೋಗ್ತಾರೆ. ನೋಡಿ, ಬ್ರಿಟಿಷರಿಗೂ ಮತ್ತು ನಿಮಗೂ ಯುದ್ಧ ಪ್ರಾರಂಭ ಆಗಿದೆ. ಆ ಯುದ್ಧದಲ್ಲಿ ಬ್ರಿಟಿಷರ ವಿರುದ್ಧ ನಾವು ಹೋರಾಟ ಮಾಡಿ ನಿಮಗೆ ಜಯ ತಂದು ಕೊಡ್ತೀವಿ. ಆದ್ರೆ ನಮಗೆ ಸ್ವಾಭಿಮಾನದ ಬದುಕಲಿಕ್ಕೆ ಅವಕಾಶ ಕೊಡಿ, ಸಾಮಾಜಿಕ ಸಮಾನತೆ ಕೊಡಿ, ಶಿಕ್ಷಣದ ಹಕ್ಕು ಕೊಡಿ ಅಂತ ಕೇಳ್ತಾರೆ. ಆದ್ರೆ ಎರಡನೇ ಮೇಲ್ವರ್ಗದ, ಅಂದ್ರೆ ಬ್ರಾಹ್ಮಣ ಸಮುದಾಯದ ಪೇಶ್ವೆ ಏಳನೇ ಬಾಜಿರಾಯನಾದಂತ ಬಾಜಿರಾಯ, ನೀವು ಕೆಳ ಸಮುದಾಯದವರು, ನೀವು ಅಸ್ಪೃಶ್ಯರು, ನೀವು ಅನ್ಟಚಬಲ್, ಹಾಗಾಗಿ ನಿಮ್ಗೆ ಯುದ್ಧ ನಮ್ಮ ಜೊತೆಲಿ ಬಂದರೂ ಕೂಡ, ನೀವು ಬ್ರಿಟಿಷರ ಜೊತೆ ಹೋದ್ರು ಕೂಡ ನಿಮ್ಗೆ ಯಾವುದೇ ಕಾರಣಕ್ಕೂ ಸಾಮಾಜಿಕ ಸಮಾನತೆ ಕೊಡೋದಿಲ್ಲ ಅಂತೇಳಿ ಅವಮಾನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಬ್ರಿಟಿಷರ ಜೊತೆ ಕೈ ಜೋಡಿಸಿ 500 ಜನ ಮಹಾರ್ ಸಮುದಾಯದ ವೀರರು, 28,000 ಪೇಶ್ವೆಗಳನ್ನ ಸುಮಾರು 45 ಕಿಲೋಮೀಟರ್ ಊಟ ಇಲ್ಲದೆ ನೀರಿಲ್ಲದೆ ನಡೆದು ಇವತ್ತಿನ ಭೀಮಾ ನದಿ ತೀರದಲ್ಲಿ ಸಿರೂರು ಅನ್ನುವಂತ ಒಂದು ಊರಿದೆ. ಅಲ್ಲಿ 500 ಜನ ವೀರರು 28,000 ಪೇಶ್ವೆಗಳನ್ನ ಬಡಿದು ಅವರನ್ನ ಅಲ್ಲಿ ರಕ್ತದ ನದಿ ಹರಿಯುತ್ತೆ ಭೀಮಾ ನದಿ. ಅದಕ್ಕೆ ಭೀಮಾ ಕೋರೆಗಾಂವ್ ಅಂತ ಹೇಳ್ತಾರೆ. ಅದು ನಡೆದಂತ ದಿನಾಂಕ 1 ಜನವರಿ 1818. ಅವತ್ತು ನನ್ನ ಸಮುದಾಯದ 27 ಜನ ವೀರಮರಣವನ್ನು ಹೊಂದ್ತಾರೆ. 28,000 ಬ್ರಾಹ್ಮಣ ಪೇಶ್ವೆಗಳನ್ನ ಹೊಡೆದುರುಳಿಸ್ತಾರೆ. ಅದಕ್ಕೆ ಬಾಬಾ ಸಾಹೇಬ್ ಹೇಳ್ತಾರೆ, 1927ರಲ್ಲಿ ಅಧ್ಯಯನ ಮಾಡಿ ಪ್ರತಿ ವರ್ಷ ಅವರು ದೇಶದ ಯಾವುದೇ ಮೂಲೆಗಿದ್ರು ಕೂಡ ಜನವರಿ 1ನೇ ತಾರೀಕು ಭೀಮಾ ಕೋರೆಗಾಂವ್ ಬಂದು ನನ್ನ ಸಮುದಾಯದ ವೀರರನ್ನ ನೆನೆಯುವಂತ ಕೆಲಸವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡ್ತಾರೆ. ಬಂಧುಗಳೇ, ಮೇಲ್ಜಾತಿ ವರ್ಗದವರು ಅವತ್ತು ನಮಗೆ ಏನು ಸಾಮಾಜಿಕ ಸಮಾನತೆ ಕೊಡ್ಲಿಲ್ವೋ ಆ ಸಾಮಾಜಿಕ ಸಮಾನತೆಗೋಸ್ಕರ ಕಿಚ್ಚನ್ನ ಅಂಟಿಸಿದಂತ ವೀರ ಯೋಧರಿಗೆ ಇವತ್ತು 208ನೇ ವಿಜಯೋತ್ಸವವನ್ನ ಆಚರಣೆ ಮಾಡ್ತಾ ಇದೀವಿ. ಈ ಸಂದರ್ಭದಲ್ಲಿ ನಾವು ಸ್ವಾಭಿಮಾನಿಗಳು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಪೆನ್ನನ್ನ ಹಿಡಿದರೆ ಭೀಮರಾವ್, ಖಡ್ಗವನ್ನು ಹಿಡಿದರೆ ಭೀಮ ಕೊರಂಗಾವ್ ಅಂತೇಳಿ ಸ್ವಾಭಿಮಾನದ ಬದುಕನ್ನ ಕಟ್ಕೊಳ್ಳುವಂತ ನನ್ನ ಸಮಾಜ ಇವತ್ತು 208ನೇ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದೀವಿ. ಈ ದೇಶದ ಸ್ವಾಭಿಮಾನಿಗಳಿಗೆ, ಈ ದೇಶದ ಶೋಷಿತ ವರ್ಗಗಳಿಗೆ, ಈ ದೇಶದ ಓಬಿಸಿಗಳಿಗೆ, ಈ ದೇಶದ ದಲಿತರಿಗೆ, ಈ ದೇಶದ ಅಲ್ಪಸಂಖ್ಯಾತರಿಗೆ ಎಲ್ಲರಿಗೂ ಕೂಡ ಈ ವಿಜಯೋತ್ಸವದ ಸಿಹಿ ಸುದ್ದಿಯನ್ನ ಇಡೀ ದೇಶದ ಮೂಲೆ ಮೂಲೆಯಲ್ಲಿ ಆಚರಣೆ ಮಾಡ್ತಾ ಇದೀವಿ ಅಂತ ಇವತ್ತು ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಪಡ್ತೀನಿ.